ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಹಾಪರಿನಿರ್ವಾಣ ದಿನಾಚರಣೆಯನ್ನು ಆಚರಣೆ ಮಾಡಲಾಯಿತು. ಡಿಸೆಂಬರ್ 6ರಂದು ಬೆಳಗ್ಗೆ 10:30 ಸಂದರ್ಭದಲ್ಲಿ ಜಿಲ್ಲೆಯ ಜಮಖಂಡಿ ನಗರದ ತಾಲೂಕಾ ಆಡಳಿತದ ಭವನದಲ್ಲಿರುವ ತಹಶೀಲ್ದಾರ್ ಕಚೇರಿಯ ಸಭಾಭವನದಲ್ಲಿ ಕಾರ್ಯಕ್ರಮ ಜರುಗಿತು. ತಾಲೂಕಾ ಆಡಳಿತ, ಸಮಾಜ ಕಲ್ಯಾಣ ಇಲಾಖೆ, ನಗರಸಭೆ, ಶಿಕ್ಷಣ ಇಲಾಖೆ ಸೇರಿದಂತೆ ವಿವಿಧ ಇಲಾಖೆಗಳ ಸಹಯೋಗದಲ್ಲಿ ಕಾರ್ಯಕ್ರಮ ಜರುಗಿತು. ತಹಶೀಲ್ದಾರ್ ಸದಾಶಿವ ಮುಕ್ಕೋಜಿ ಮತ್ತು ಸಮಾಜ ಕಲ್ಯಾಣ ಇಲಾಖೆಯ ನಿರ್ದೇಶಕಿ ಅರ್ಚನಾ ಸಾನೆ, ನಗರಸಭೆ ಅಧ್ಯಕ್ಷ ಪರಮಾನಂದ ಗೌರೋಜಿ, ದಲಿತ ಮುಖಂಡರಾದ ಮಹಾದೇವ್ ಕಡ್ಕೋಳ್, ಪುಟ್ಟು ಪಾನಿ, ರಮೇಶ್ ಆಲ್ಬಾಳ್ ಸೇರಿದಂತೆ ಪ್ರಮುಖರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪೂಜೆಯನ್ನು ಸಲ್ಲಿಸುವುದರ ಮೂಲಕ ಪುಷ್ಪಾರ್ಚನೆ ಮಾಡಿ ಗೌರವ ನಮನ ಅರ್ಪಿಸಿದರು. ತದನಂತರ ತಹಶೀಲ್ದಾರ್ ಸದಾಶಿವ ಮುಕ್ಕೋಜಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ವಿವಿಧ ಇಲಾಖೆಗಳ ಅಧಿಕಾರಿಗಳು, ಸ್ಥಳೀಯ ಪ್ರಮುಖರು ಉಪಸ್ಥಿತರಿದ್ದರು.
ಏನು ನಮ್ಮ ದಿನನಿತ್ಯದ ಜೀವನದಲ್ಲಿ ಬರ್ತವೆ, ಸಮಾನತೆ ಆಗಿರ್ಬೋದು, ಏಕತೆ ಆಗಿರ್ಬೋದು, ಭ್ರಾತೃತ್ವ ಭಾವನೆ ಆಗಿರ್ಬೋದು, ನಮ್ಮ ದೇಶೀಯತೆ ಆಗಿರ್ಬೋದು, ಇಂಥ ಹಲವಾರು ವಿಷಯಗಳನ್ನು ಬಾಬಾ ಸಾಹೇಬರು ನಮಗೆ ತಮ್ಮ ಸಂವಿಧಾನದ ಮೂಲಕ ಅಥವಾ ಅವರ ಜೀವನದ ಮೂಲಕ ನಮಗೆ ಸಂದೇಶಗಳನ್ನು ನೀಡಿದ್ದಾರೆ. ಆ ಎಲ್ಲ ಸಂದೇಶಗಳನ್ನು ಸಮಾಜವನ್ನು ಮೇಲೆತ್ತಲಿಕ್ಕೆ ನಾವು ನಮ್ಮ ಹಂತದಲ್ಲಿ ಏನು ಮಾಡಬಹುದು ಅಂತ ಎಲ್ಲ ಕಾರ್ಯಗಳನ್ನು ನಾವು ಮಾಡ್ಕೊಳ್ತಾ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಖಂಡಿತವಾಗಿಯೂ ಎಲ್ಲ ದಿನಾಚರಣೆಗಳಿಗೆ ನಾವು ಬೆಲೆ ಕೊಟ್ಟಂತಾಗುತ್ತೆ. ಸೊ ಮತ್ತೊಮ್ಮೆ ಈ ಒಂದು ಸಂದರ್ಭದಲ್ಲಿ ಈ ಬಾಬಾ ಸಾಹೇಬ್ ಅವರನ್ನ ಎಲ್ಲರೂ ನೆನೆಸ್ಕೊಳ್ತಾ ನಾವೆಲ್ಲರೂ ಕೂಡ ಅವರ ಆಶಯದಂತೆ ನಾವೆಲ್ಲರೂ ಒಳ್ಳೆಯವರಾಗಿ ಸಮಾಜದಲ್ಲಿ ಉನ್ನತಿಗೋಸ್ಕರ ನಾವೆಲ್ಲರೂ ನಮ್ಮ ಜೀವನವನ್ನು ಸಾಗಿಸೋಣ ಅಂತ ಹೇಳ್ತಾ, ಮತ್ತೊಮ್ಮೆ ಇಲ್ಲೆಲ್ಲ ಆಗಮಿಸಿದಂಥ ಎಲ್ಲ ಮಿತ್ರರಿಗೂ ಹಾಗೂ ಪತ್ರಿಕಾ ಮಾಧ್ಯಮದವರಿಗೂ ಈ ಒಂದು ದಿನಾಚರಣೆಗೆ ಸ್ವಾಗತವನ್ನು ಕೋರಿ ಧನ್ಯವಾದಗಳನ್ನು ತಿಳಿಸ್ತೇನೆ. ಇದಾದ ನಂತರ ಅಲ್ಲಿ ನಮ್ಮ ಪುತ್ಥಳಿಗೆ ಮಾಲಾರ್ಪಣೆ ಕಾರ್ಯಕ್ರಮ ಇದೆ, ತಾವು ಕೂಡ ಅಲ್ಲಿ ಆಗಮಿಸಬೇಕಂತ ಹೇಳ್ತೀನಿ.